ಲೋಕವೇ ಹೇಳಿದ ಮಾತಿದು ನಾವು ಐವತ್ತು ವರ್ಷ ಲವ್ ಮಾಡ್ತಿದ್ವಿ ಒನ್ ಮಂತ್ ಆಯಿತು ರಿಜಿಸ್ಟರ್ ಮ್ಯಾರೇಜ್ ಆಗಿ ರೀಸೆಂಟಾಗಿ ಮದುವೆ ಕೂಡ ಆಗಿದ್ದೀವಿ ಪ್ರೀತಿ ಮಾಡಬಾರದು ಮಾಡಿದರೆ ಜಗಕ್ಕೆ ಹೆದರಬಾರದು ರಿಜಿಸ್ಟರ್ ಮ್ಯಾರೇಜ್ದು ಸರ್ಟಿಫಿಕೇಟ್ ಕೂಡ ಇದೆ ಅಂತ ನಾವಿಲ್ಲಿ ಬಂದು ಇಲ್ಲೇ ಸಂಸಾರ ಮಾಡಬೇಕು ಅಂತ ಇದ್ದೀವಿ ಬೆದರಿಕೆ ಆಗಲಿ ನಮಗೆ ಏನೂ ಆಗಬಾರ್ದು ನಮ್ಗೆ ಏನಾದರೂ ಆದರೆ ಅವರೇ ರೀಸನ್ ಆಗ್ತಾರೆ ನಮ್ಮ ಪೇರೆಂಟ್ಸ್ ಆಗಲಿ ನಮ್ಮ ಆಗಲಿ ಪ್ರೀತಿಸ್ತಾ ಇದ್ದಂತ ಯುವ ಜೋಡಿಯೊಂದು ಈಗ ಮದುವೆಯಾಗಿ ಬಂದಿದ್ದಾರೆ ಈಗ ಉಡುದನ ಕಡೆಯವರ ಅವರ ತಂದೆಯನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದು ಕೂರಿಸಿಕೊಂಡಿದ್ದಾರೆ ಹಾಗಾಗಿ ಹುಡುಗ ಅನಿವಾರ್ಯವಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರುವಂತಾಗಿದೆ ಈಗಾಗಲೇ ಸಬ್ ರಿಜಿಸ್ಟಾರ್ ನಲ್ಲಿ ವಿವಾಹವಾಗಿದ್ದಾರೆ ಮತ್ತು ಪ್ರತ್ಯೇಕವಾಗಿ ದೇವಾಲಯದಲ್ಲೂ ಕೂಡ ವಿವಾಹ ಆಗಿರುವಂತಹ ಯುವ ಜೋಡಿ ನಾವು ನೆಮ್ಮದಿಯಾಗಿ ಬದುಕಳ್ತೇವೆ ಆದ್ರೆ ನಮಗೆ ಹುಡುಗಿ ಕಡೆಯವರು ತೊಂದರೆ ಕೊಡ್ತಾ ಇದ್ದಾರೆ ಎನ್ನುವಂತ ಆರೋಪವನ್ನ ಹುಡುಗರ ಕಡೆ ಅವರು ಮಾಡ್ತಾ ಇದ್ದಾರೆ ಇದರ ಜೊತೆಗೆ ನಾನು ನನ್ನ ಹೆಂಡ್ತೇನೆ ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ನಾನು ನೆಮ್ಮದಿಯಾಗಿ ಹುಡುಗಿನ್ ಚೆನ್ನಾಗಿ ನೋಡ್ಕೊಳ್ತೀನಿ ಎನ್ನುವ ಮಾತನ್ನು ಕೂಡ ಹೇಳಿರುವಂತ ಈ ಒಂದು ಪ್ರೇಮ ವಿವಾಹದ ಘಟನೆ ಬೆಂಗಳೂರು ಹೊರವಲಯ ಆನಿಕಲ್ ಪಟ್ಟಣದಲ್ಲಿ ನಡೆದಿದೆ ಇವರಿಬ್ಬರು ಬೇರೆ ಬೇರೆ ಜಾತಿಯಾಗಿರುವುದರಿಂದ ಒಂದಷ್ಟು ಸಮಸ್ಯೆ ಉದ್ಭವವಾಗಿದೆ ಆದರೆ ಇಬ್ಬರು ವಯಸ್ಕರಾಗಿದ್ದಾರೆ ನಾವು ಇದೆಲ್ಲವನ್ನು ಕೂಡ ಆಲೋಚಿಸಿಯೇ ಮದುವೆ ಆಗಿದ್ದೇವೆ ಪರಸ್ಪರ ನಾವು ಪ್ರೀತಿಸ್ತಾ ಇದ್ವಿ ಮತ್ತು ನಾವಿಬ್ರು ಕೂಡ ಚೆನ್ನಾಗಿ ಬಾಳ್ತೇವೆ ನಮ್ಮ ತಂದೆ ತಾಯಿಯ ಮುಂದೆ ನಾವು ಚೆನ್ನಾಗಿ ಬಾಳಿ ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ತಿಳಿಸಿದರು ಇದರ ನಡುವೆ ಆ ವಿವಾಹಿತ ಯುವತಿ ನಮ್ಮ ಮಾವನವನ್ನ ಕರ್ಕೊಂಡು ಬಂದು ಪೊಲೀಸ್ ಠಾಣೆಯಲ್ಲಿ ಕೂರಿಸ್ಕೊಂಡಿದ್ದಾರೆ ನಾನು ಓಡೋಗಿಲ್ಲ ನಾವಿಬ್ರು ಪರಸ್ಪರ ಪ್ರೀತಿಸಿಯೇ ಮದುವೆ ಆಗಿದ್ದೇವೆ ಅನ್ನೋ ಮಾತನ್ನು ತಿಳಿಸಿದ್ದಾರೆ ಇದರ ನಡುವೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಅವರು ಮಾತನಾಡಿ ಅವರಿಬ್ರು ಸ್ಥಿರ ಪರಿಚಿತ್ರ ಹಾಗಾಗಿ ಅವರಿಬ್ರು ಕೂಡ ಸುಖವಾಗಿ ಬಾಳ್ತಾರೆ ಎನ್ನುವಂತ ನಂಬಿಕೆ ಇದೆ ಮತ್ತು ವಯಸ್ಕರಾಗಿದ್ದಾರೆ ನಾವು ಅವರ ಬೆಂಬಲಕ್ಕೆ ನಾವು ನಿಲ್ತೇವೆ ಎನ್ನುವ ಮಾತನ್ನು ಕೂಡ ತಿಳಿಸಿದರು ಎಲ್ಲಿ ಈ ಯುವ ಜೋಡಿ ಮದುವೆ ಆಗಿದ್ದು ಅವರು ಏನ್ ಹೇಳ್ತಾರೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ ನಾವು ಐದಾರು ವರ್ಷದಿಂದ ಲವ್ ಮಾಡ್ತಿದ್ವಿ ಈಗ ಅಪ್ಪ ಅಮ್ಮ ಬೆದರಿಕೆಯಿಂದ ಇಲ್ಲಿ ಬಂದು ಪ್ರೆಸ್ ಮುಂದೆ ನಿಂತ್ಕೊಂಡಿದ್ದೀವಿ ನಮಗೆ ಬೇಕಿರೋದು ಒಂದೇ ಕನ್ಸನ್ನು ನನಗೆ ಆಗಲಿ ನನ್ನ ಗಂಡ ಮನೆಗೆ ಆಗಲಿ ನನ್ನ ಮನೆಯಿಂದ ಯಾವುದು ಪ್ರಾಬ್ಲಮ್ ಆಗಬಾರ್ದು ಅಷ್ಟೇ ಅನೇಕಲ್ಲ ಐದಾರು ವರ್ಷದಿಂದ ಲವ್ ಮಾಡ್ತಿದ್ದೀವಿ ಒನ್ ಮಂತ್ ಆಯಿತು ರಿಜಿಸ್ಟರ್ ಮ್ಯಾರೇಜ್ ಆಗಿ ರೀಸೆಂಟಾಗಿ ಮದುವೆ ಕೂಡ ಆಗಿದ್ದೀವಿ ರಿಜಿಸ್ಟರ್ ಮ್ಯಾರೇಜ್ದು ಸರ್ಟಿಫಿಕೇಟ್ ಕೂಡ ಇದೆ ನನ್ನ ಹತ್ರ ಅನೇಕಲ್ ರಿಜಿಸ್ಟರ್ ಆಫೀಸಿಂದಾನೆ ಈಗ ಏನಾಗಿದೆ ತೊಂದರೆ ಅಪ್ಪ ಅಮ್ಮ ಕಡೆಯಿಂದ ನಮಗೆ ಬೆದರಿಕೆ ಬರ್ತಿದೆ ಅವ್ರ ಕಡೆಯಿಂದ ನನಗೆ ಆಗಲಿ ನನ್ನ ಗಂಡಾಗೆ ಆಗಲಿ ಏನೂ ಪ್ರಾಬ್ಲಮ್ ಆಗಬಾರ್ದು ಏನಾದರೂ ಆದರೆ ಅವರೇ ರೀಸನ್ ಆಗ್ತಾರೆ ಇಲ್ಲ ಯಾರು ಕಾಲ್ ಮಾಡಲಿ ನಾವಿಲ್ಲಿ ಬಂದು ಇಲ್ಲೇ ಸಂಸಾರ ಮಾಡಬೇಕು ಅಂತ ಇದ್ದೀವಿ ಅವ್ರ ಕಡೆಯಿಂದ ನಮಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ನಾವಿಲ್ಲೇ ಪ್ರೆಸ್ ಮುಂದೆ ನಿಂತಿರೋದು ನಮಗೆ ರೀಸನ್ ಬೇಕು ಅಂದರೆ ಇಟ್ ಮೀನ್ ನಮ್ಗೆ ಯಾವುದು ಬೆದರಿಕೆ ಆಗಲಿ ನಮಗೆ ಏನೂ ಆಗಬಾರ್ದು

ವಿಜಯ್ ಕುಮಾರ್ ಯಾವ್ದು ಬಾಡ್ರಲ್ಲಿ ಏನು ಸಮಸ್ಯೆ ಇದೆ ಈ ಥರ ರಿಜಿಸ್ಟರ್ ಮದುವೆ ಆಗಿದ್ದೀರಿ ನಾವು ಅಪ್ಪನ್ ಕರ್ಕೊಂಡೋಗಿ ಕುಂಚ್ಕೊಂಡಿದ್ದಾರೆ ಅದರಿಂದ ಭಯದಿಂದ ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಬಂದಿದೆ ಎಷ್ಟು ದಿನ ಮದುವೆಗೆ ಮದುವೆಗೆ ಒಂದು ವಾರ ಆಯಿತು ಆಚೆ ಕಡೆ ಹೋಗಿದ್ರಿ ಯಾವ ಬಂದಿದೆ ನಿಮ್ಮ ಅವು ಟ್ವೆಂಟಿ ಟೂ ಆಗಿದೆ ನಿಮಗೆ ಟ್ವೆಂಟಿ ತ್ರೀ ರಿಜಿಸ್ಟ್ರಲ್ಲ ಸಿಕ್ಸ್ ಇಯರ್ಸ್ ಸಿಕ್ಸ್ ಇಯರ್ಸ್ ಹೇಳಿದ್ರು ಇಲ್ಲ ನಾವು ಹೇಳಿಲ್ಲ ಏನು ನಮ್ಮ ತಂದೆಯವ್ರನ್ನ ಸ್ಟೇಷನ್ ಹತ್ರ ಇಟ್ಕೊಂಡಿದ್ದಾರೆ ಅಂತ ಫ್ಯಾಮಿಲಿ ಎಲ್ಲ ಅಲ್ಲೇ ಇದ್ದಾರೆ ಯಾವ ಸ್ಟೇಷನ್ ಆನೇಕಲ್ಲು ಗೊತ್ತಾಯ್ತು ಇನ್ಫಾರ್ಮೇಷನ್ ಅಂತ ಅದಕ್ಕೆ ನಾವು ಅವ್ರಿಗೇನು ಆಗ್ಬಾರ್ದು ಅಂತ ಬಂದಿದ್ದೀರಿ ಕಂಪ್ಲೇಂಟ್ ತಂದೆ ಇವತ್ತು ಅಂತ ಗೊತ್ತಾಯ್ತು ಇವತ್ತು ಹೋಗಿದ್ದಾರಂತೆ ಕುಣಿಸ್ಕೊಂಡಿದ್ದಾರೆ ಕರ್ಕೊಂಡು ಹೋಗಿದ್ದೀವಿ ಮಾಡ್ಕೊಂಡಿದ್ದೀರಿ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಅನಿಸ್ ರೇಣುಕಾ ಭೂಮ್ಚಂದ್ರ ಮಹಿಳಾ ರಾಜ್ಯಾಧ್ಯಕ್ಷರು ಅಂಬೇಡ್ಕರ್ ಯುವಕರ ಸಂಘದಿಂದ ಏನಿದು ವಿಜಯ್ ಕುಮಾರ್ ಅನ್ನೋನು ನನಗೆ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಪರಿಚಯ ಇದ್ದಾನೆ ಮತ್ತು ಹಾಗೆ ಸುಷ್ಮಿತಾ ಅನ್ನೋರು ನನಗೆ ಅಂದರೆ ಈಗ ರೀಸೆಂಟ್ ಒಂದು ತಿಂಗಳಿಂದ ಪರಿಚಯ ಆಯಿತು ಇವರಿಬ್ಬರು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನನ್ನ ಹತ್ರ ಹೇಳಿದರು ಸರ್ ಅದಕ್ಕೇನೀಗ ನಿಮ್ಮ ಏಜ್ ಎಷ್ಟು ಅಂತ ನಾನು ಕೇಳಿದೆ ಈ ಥರ ಆಗಿದೆ ಅದ್ರ ಮೇಲೆ ನಿಮ್ಮಿಷ್ಟ ನಾವು ಅದ್ರ ಬಗ್ಗೆ ಏನು ಹೇಳೋದಂದ್ರೆ ಇಲ್ಲಕ್ಕ ನಾನು ಆಲ್ರೆಡಿ ಮದುವೆ ಆಗಿಬಿಟ್ಟಿದ್ದೀನಿ ಅಂತ ಈಗ ರೀಸೆಂಟಾಗಿ ಒಂದು ತ್ರೀ ಡೇಸ್ ಮುಂದೆ ನನ್ನ ಹತ್ರ ಬಂದು ಮಾತಾಡಿದ್ರು ಸರ್ ಇದಕ್ಕೇನು ಅಂತೇಳಿದ್ರು ನಮ್ಮ ಅಪ್ಪನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಇವತ್ತು ಅಂತ ಹೇಳ್ಕೊಂಡ್ರು ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅಂದರೆ ನಾನು ಇದರ ಲವ್ ಮಾಡಿರೋ ಹುಡುಗಿನ ಮದುವೆ ಆಗಿದ್ದೀನಿ ಮತ್ತು ಕ್ಯಾಸ್ಟಿಸ್ ಪ್ರಾಬ್ಲಮ್ ಇದೆ ಅಂತೇಳಿ ಅವ್ನು ಹೇಳ್ತಿದ್ದಾನೆ ಈ ಇವ್ರಿಗೆ ಬಂದು ಜೋಕಿ ಮತ್ತು ಇವ್ರು ಬಂದು ತಿಗಳಸು ಅಂತೇಳಿ ಬಟ್ ಕ್ಯಾಸ್ಟಿಸಮ್ ನನಗೆ ಅದರಲ್ಲಿ ಯಾವುದು ಗೊತ್ತಾಗಲಿಲ್ಲ ಜಾತಿ ಅಂದಮೇಲೆ ಒಂದು ಗಂಡು ಒಂದು ಹೆಣ್ಣು ಎರಡೇ ಜಾತಿ ਇਰੜੇ ਜਾਤੀੰ ਦੇ ਆਉਦੇ ਜਾਤੀ ਬੇਦੇ ਇਲਾ ಹಾಗಾಗಿ ಅವರಿಬ್ಬರು ಮದುವೆಲಿ ನಮಗೇನು ಅದರಲ್ಲಿ ಆಕ್ಷೇಪಣೆ ಏನೂ ಇಲ್ಲ ತಂದೆ ತಾಯಿ ಒಪ್ಕೊಂಡು ಅವ್ರನ್ನ ಸ್ವೀಕರಿಸಿ ಮಾಡ್ಕೊಂಡ್ರು ಓಕೆ ಬಟ್ ಅವರು ಈಗ ಮೆಜಾರಿಟಿ ನಾಟ್ ಮೈನರ್ ಹಾಗಾಗಿ ಅವರಿಬ್ಬರೂ ಲವ್ ಮಾಡಿ ಮದುವೆ ಆಗಿ ನನಗೆ ಈ ಥರ ನೀವು ಸಂಘಟನೆಯಲ್ಲಿ ಅಕ್ಕ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ನಾನು ಭಯ ಆಗ್ತಾಯಿದೆ ಸ್ಟೇಷನ್ಗೆ ಅಂದರು ಮತ್ತು ಇವು ಮದುವೆ ಆಗಿರೋದಕ್ಕೆ ಏನು ಇದೆ ಅಂತ ಹೇಳಿದ್ರೆ ಅವರು ನನ್ನ ಕೈಲಿ ಈಗ ರಿಜಿಸ್ಟರ್ಡ್ ಮ್ಯಾರೇಜ್ ಮದುವೆ ಆಗಿದೆ ಆನೆ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗಿದ್ದೀನಿ ಅಂತೇಳಿ ನನಗೆ ಸರ್ಟಿಫಿಕೇಟು ತೋರಿಸಿದ್ರು ಸೊ ಹಾಗಾಗಿ ನಾನು ಸ್ಟೇಷನಲ್ಲಿ ಮಾತಾಡ್ತೀನಿ ಆಯಿತು ಬನ್ನಿ ಅಂತೇಳಿ ನನ್ನ ಕರೆದಿದೆ ಅವ್ರು ನನ್ನ ಕರೆದ್ರೂ ಆಯಿತು ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಈಗ ನಾನೇ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅವ್ರು ಯಾವುದೇ ಒಂದು ರೀತಿ ಅವ್ರಿಗೆ ಯಾವುದು ತೊಂದರೆ ಆಗಬಾರ್ದು ಅವ್ರು ಇಂಡಿಪೆಂಡೆಂಟಾಗಿ ಮದುವೆ ಆಗಿರೋದ್ರಿಂದ ಹಾಗಾಗಿ ಅವ್ರು ಮೈನರ್ ಅಲ್ಲಿರೋದ್ರಿಂದ ಮೇಜರ್ ಆಗಿರೋದ್ರಿಂದ ಅವರು ಬದುಕಲು ಅವಕಾಶ ಮಾಡಿಕೊಡ್ಬೇಕು ಈಗ ಈಗಿನ ಸ್ಥಿತಿ ಗೊತ್ತಿದೆ ಎಲ್ಲೆಲ್ಲೋ ಮದುವೆಗೆ ಏನೇನೋ ಈ ಏನೇನೋ ಸುಸೈಡ್ಗಳು ಅಟೆಂಡ್ ಮಾಡಿದ್ದಾರೆ ಈಗ ಅವರು ಬಂದು ಆನೆ ನಾನು ಬದುಕ್ತಾ ಇದ್ದೀನಿ ನನ್ನ ತಂದೆ ತಾಯಿ ಕಡೆಯಿಂದ ನಾನು ಯಾವುದೇ ಒಂದು ತೊಂದರೆ ಆಗಬಾರ್ದು ನಾನು ಚೆನ್ನಾಗಿ ಬದುಕಿ ತೋರಿಸ್ತೀನಿ ಅಂತ ಹುಡುಗಿ ಹೇಳ್ತಾ ಇದ್ದಾಳೆ ಹಾಗೆ ಹುಡುಗ ಬಂದು ಬಿಸ್ನೆಸ್ ಏನೋ ಮಾಡ್ತಿದ್ದಾನೆ ಹುಡುಗಿನ ಮಾತು ಮಾಡ್ಕೊಂಡ ಮೇಲೆ ಮದುವೆ ಮಾಡ್ಕೊಂಡ್ಮೇಲೆ ಸಾಕು ಅಂತ ಕೆಪಾಸಿಟಿ ಇಲ್ಲದೆ ಮದುವೆ ಆಗಿರಲ್ಲ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಆಶ್ವಾಸನೆ ಮಾಡಿ ಮತ್ತು ಅವ್ರಿಗೆ ಆಶೀರ್ವಾದಿಸಿ ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ ಅವ್ರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ನಮ್ಮ ಬೆಂಬಲ ಅವ್ರಿಗೆ ಯಾವಾಗಲೂ ಇರುತ್ತೆ ಅವ್ರು ಯಾವುದೇ ರೀತಿ ತೊಂದರೆ ಆದರೆ ನಾವು ನಮ್ಮ ಸಂಘಟನೆ ಕಡೆಯಿಂದ ಅವ್ರಿಗೆ ಬೆಂಬಲ ಇರುತ್ತೆ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಜಯ ಬಿಸ್ಲೇಂಟ್ ಸರ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ಹುಡುಗಿ ಏನು ಚಿಕ್ಕ ಹುಡುಗಿ ಏನು ಅಲ್ಲ ಅವಳಿಗೆ ಆಲ್ರೆಡಿ ಇಪ್ಪತ್ತೆರಡು ವರ್ಷ ನಡೀತಾ ಇದೆ ಸೊ ಮಿಸ್ಸಿಂಗ್ ಕಂಪ್ಲೇಂಟ್ ಹೇಗೆ ಬರ್ರಿ ಮಿಸ್ಸಿಂಗ್ ಅಂಬಲ ಅವ್ರು ತಂದೆ ತಾಯಿ ಹುಡುಗಿ ಹೋಗಿದ್ದಾಳೆ ಓಕೆ ಅವಳು ಆಲ್ರೆಡಿ ಮದುವೆ ಆಗಿ ಸರ್ಟಿಫಿಕೇಟ್ ಬೇರೆ ಮಾಡ್ಕೊಂಡಿದ್ದಾಳೆ ಬಟ್ ತಂದೆ ತಾಯಿ ಏನು ಮಾತಾಡೋದು ಏನು ಕಾನೂನು ರೀತಿ ಏನಿದೆ ಅದು ಕ್ರಮ ಜರುಗಿಸಲಿ ಸೊ ಹುಡುಗಿ ಹುಡುಗಿ ಆದರೆ ಸ್ಟೇಟ್ಮೆಂಟ್ ತಗೊಳ್ಳಿ ಈಗ ಸ್ಟೇಷನ್ನಿಗೆ ನಾನೇ ಕಾಲ್ ಮಾಡಿದೆ ಸರ್ ಬರ್ತಾ ಇದ್ದೀನಿ ಅಂತ ಸೊ ಕರ್ಕೊಂಬನ್ನಿ ಅಮ್ಮ ಅವ್ರ ಕಡೆ ನಾನು ಸ್ಟೇಟ್ಮೆಂಟ್ ತೊಗೋಬೇಕು ಮಿಸ್ಸಿಂಗ್ ಕಂಪ್ಲೇಂಟ್ ಇದೆ ಅಂತ ಹೇಳಿದ್ರು ಸೊ ನಾನೇ ಕರ್ಕೊಂಡು ಇದ್ದೀನಿ ಅದು ಕರ್ಕೊಂಡಾಗ ಅವರು ಅವ್ಳ ಕಡೆಯಿಂದ ಏನಿದೆಯೋ ಅದನ್ನು ಅವ್ರ ಕಡೆ ಸ್ಟೇಟ್ಮೆಂಟ್ ತೊಗೊಳ್ಳಿ ಸೊ ಹುಡುಗನ ತಂದೆನ ಆ ಥರ ಅರೆಸ್ಟ್ ಮಾಡೋದು ಯಾವುದೇ ರೀತಿ ಕಾನೂನು ಬಾಹಿರ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ